ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ಕಳೆದ ಎರಡು ಮೂರು ದಿನಗಳಿಂದ ಎಸ್ ಎಸ್ ಸಿಯ ಅಧಿಕೃತ ಅಧಿಸೂಚನೆಗಳು ಹಲವಾರು ಬರ್ತಾ ಇದೆ. ಸೊ ಸಿ ಜಿ ಎಲ್ ಬಂದಿತ್ತು, ಫೇಸ್ ತರ್ಟೀನ್ ಎಲ್ಲರೂ ಹಾಕಿದಿರಿ ಅಂದ್ಕೊಂಡಿದ್ದೀನಿ. ಸಿ ಜಿ ಎಲ್ ಬಂದಿತ್ತು, ಹಾಗೆ ಸಿ ಎಚ್ ಎಸ್ ಎಲ್ ಬಂದಿತ್ತು, ಈಗ ಎಂ ಟಿ ಎಸ್ ಬರುತ್ತೆ. ಇನ್ನೇನು ನಾಲ್ಕೈದು ದಿನದಲ್ಲಿ ಜೂನಿಯರ್ ಇಂಜಿನಿಯರ್ ನೋಟಿಫಿಕೇಶನ್ ಕೂಡ ಆಗುತ್ತೆ. ಸೊ ಸ್ನೇಹಿತರೆ, ಈ ವರ್ಷ ಹಲವಾರು ನೇಮಕಾತಿ ಆಗ್ತಿದೆ. ಸೊ ಯಾರು ಸ್ಟೇಟ್ ಗೌರ್ಮೆಂಟಿಗೆ ಓದ್ತಾ ಇದ್ರೆ ಅವರಿಗೂ ಕೂಡ ಇದು ಒಳ್ಳೆಯ ಅವಕಾಶನೇ, ಯಾಕಂದ್ರೆ ಜಿ ಕೆ ಇರೋದ್ರಿಂದ. ಸೊ ಹಾಗಾಗಿ ಈಗ ಕರೆದಿರೋ ನೋಟಿಫಿಕೇಶನ್ ಬಗ್ಗೆ ಮಾತಾಡೋದಾದ್ರೆ, ಇವಾಗ ಕರೆದಿರೋದು ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಮತ್ತು ಹವಲ್ದಾರ್ ಅಂತ ಹೇಳ್ಬಿಟ್ಟು, ಇದು ಟೆಂತ್ ಪಾಸ್ ಆದವರಿಗೆ ಮಾ ಅಪ್ಲೈ ಮಾಡ್ಬೋದು. ಸೊ ನೀವೆಲ್ಲರೂ ಕೂಡ ಟೆಂತ್ ಪಾಸ್ ಮಾಡಿದ್ದೀರಲ್ವಾ, ಸೊ ನೀವೆಲ್ಲರೂ ಕೂಡ ಇದಕ್ಕೆ ಅರ್ಜಿಯನ್ನು ತುಂಬೋದು. ಸೊ ಇದು ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಮತ್ತು ಹವಲ್ದಾರ್ ಎರಡ್ ಸಾವಿರದ ಇಪ್ಪತ್ತೈದರ ಅಧಿಸೂಚನೆ. ಸೊ ಹಾಗಾದ್ರೆ ಇದರಲ್ಲಿ ಏನೇನಿದೆ ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಕಳೆದ ವರ್ಷದೊಂದು ಅಂದಾಜು ನೋಡೋದಾದ್ರೆ ಹನ್ನೊಂದು ಸಾವಿರದ ಐನೂರ ಹದಿನೆಂಟು ವೇಕೆನ್ಸೀಸ್ ಅನ್ನ ಕರೆದಿತ್ತು. ಸೊ ಎರಡು ಸೇರಿ ಎಂಟು ಸಾವಿರ ಎಂ ಟಿ ಎಸ್ಗೆ ವೇಕೆನ್ಸಿ, ಮೂರು ಸಾವಿರ ಮೂರುವರೆ ಸಾವಿರ ಹವಲ್ದಾರಿಗೆ ವೇಕೆನ್ಸಿ ಇರುತ್ತೆ. ಆದರೆ ಅಪ್ಲಿಕೇಶನ್ ಎಷ್ಟು ಬಿದ್ದಿತ್ತು ನೋಡೋದಾದ್ರೆ ಐವತ್ತೇಳು ಲಕ್ಷ ಅಪ್ಲಿಕೇಶನ್ ಬಿದ್ದಿತ್ತು. ಇದು ಕಂಪ್ಯಾರಿಟಿವ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಇಪ್ಪತ್ತಾರು ಲಕ್ಷ ಅಪ್ಲಿಕೇಶನ್ ಬಿದ್ದಿದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದರ ಡಬಲ್ ಐವತ್ತೇಳು ಲಕ್ಷ ಅರ್ಜಿ ಬಿದ್ದಿತ್ತು. ಸೊ ಈ ವರ್ಷ ಹನ್ನೊಂದು ಸಾವಿರದ ಐನೂರ ಹದಿನೆಂಟು ವೇಕೆನ್ಸಿ ಏನಲ್ಲ, ಒಂದು ಸದ್ಯಕ್ಕೆ ಸಾವಿರ ಹವಲ್ದಾರ್ ವೇಕೆನ್ಸೀಸ್ ಅಂತ ಹವಲ್ದಾರ್ದು ಕೊಟ್ಟಿದ್ದಾರೆ. ಎಂ ಟಿ ಎಸ್ ದಿನ ಸ್ಟಿಲ್ ಕ್ಯಾಲ್ಕುಲೇಟಿಂಗ್ ಅಂತ ಕೊಟ್ಟಿದ್ದಾರೆ. ಸೊ ಈ ವರ್ಷ ಇದಕ್ಕಿಂತ ಜಾಸ್ತಿ ವೇಕೆನ್ಸಿ ಇದ್ರೆ ನೀವು ಇದಕ್ಕಿಂತ ಡಬಲ್ ಏನು ಅಪ್ಲಿಕೇಶನ್ಸ್ನ ನೋಡ್ಬೋದು. ಯಾಕಂದ್ರೆ ಯಾಕೆ ಇಷ್ಟು ಜನ ಇದಕ್ಕೆ ಅಪ್ಲೈ ಮಾಡ್ತಿದ್ದಾರೆ ಅನ್ನೋದು ನಿಮಗೆ ಅಪ್ಲಿಕೇಶನ್ಸ್ನ ಸಂಖ್ಯೆ ನೋಡಿ ಗೊತ್ತಾಗಿರುತ್ತೆ. ಯಾಕಂದ್ರೆ ಇದಕ್ಕೆ ಒಂದೇ ಎಕ್ಸಾಮ್ ಸ್ನೇಹಿತರೆ, ಒಂದೇ ಎಕ್ಸಾಮ್ ನೀವು ಪಾಸ್ ಮಾಡಿಬಿಟ್ರೆ ನಿಮಗೆ ನೇರವಾಗಿ ಎಕ್ಸಾಮ್ ಇದಕ್ಕೆ ಹುದ್ದೆ ಸಿಗುತ್ತೆ. ಸೊ ಹಾಗಾದ್ರೆ ಯಾವ ಥರ ಇರುತ್ತೆ ಎಕ್ಸಾಮ್ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಯಾವ ಪೋಸ್ಟಿಗಪ್ಪ ನಾವು ಮಾತಾಡ್ತಾ ಇದ್ದೀವಿ ಅಂತ ಅನ್ನೋದಾದ್ರೆ, ಸೊ ನಾವು ಯಾವ ಪೋಸ್ಟಿಗೆ ಮಾತಾಡ್ತಾ ಇದ್ದೀವಿ ಅಂತ ಅನ್ನೋದಾದ್ರೆ multi tasking non technical staff ಅಂತ ಲೆವೆಲ್ ಒನ್ ಪೇ ಇರುತ್ತೆ, ಸೆವೆನ್ ಪೇ ಕಮಿಷನ್ ಅಲ್ಲಿ ಸೇಮ್ ಎಸ್ ಗ್ರೂಪ್ ಡಿ, ಏನ್ RAILWAYS ಗ್ರೂಪ್ ಡಿ ಇತ್ತಲ್ವಾ ಅದಷ್ಟೇ ಇರುತ್ತೆ. ಇದು general central service group C non gazetted non ministerial post ಬರುತ್ತೆ. ಸೊ ಇನ್ನು ಇದು ಎಂ ಟಿ ಎಸ್ ಆದ್ರೆ ಹವಲ್ದಾರ್ ಕೂಡ ಇದೆ ನೋಡಿ. ಹವಲ್ದಾರ್ ಎಲ್ಲಿ central service group C non gazetted, but ಎರಡು ಕಡೆ ಸಿ ಬಿ ಐ ಸಿ ಮತ್ತು ಸಿ ಬಿ ಎನ್ ಅಂತ. ಸಿ ಬಿ ಐ ಸಿ ಅಂದ್ರೆ Central Board of Indirect Taxes and Customs, C B N ಅಂದ್ರೆ Central Bureau of Narcotics, narcotics ಅಂದ್ರೆ drugs department. So Department of Revenue, Ministry of Finance under ಅಲ್ಲಿ ಬರುತ್ತೆ. ಈ ಸಿ ಬಿ ಐ ಸಿ ಮತ್ತು ಸಿ ಬಿ ಎನ್ ನಲ್ಲಿ ಹವಲ್ದಾರ್ ಆಗಿ, ಅಂದ್ರೆ ಯೋಚನೆ ಮಾಡಿ, ಇಂಡೈರೆಕ್ಟ್ ಟ್ಯಾಕ್ಸಸ್ ಮತ್ತೆ ಕಸ್ಟಮ್ ಅಧಿಕಾರಿಗಳ ಜೊತೆಗೆ ಹವಲ್ದಾರ್ ಪೋಸ್ಟ್ ನಲ್ಲಿ ಇರುವಂತದ್ದು ಇದು. ಅದೇ ತರ ನಾರ್ಕೋಟಿಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ಏನು ಹವಲ್ದಾರ್ ಆಗಿರುವಂತದ್ದು. ಇದಕ್ಕೆ ಫಿಸಿಕಲ್ ಎಕ್ಸಾಮ್ ಕೂಡ ಇದೆ ಹವಲ್ದಾರಿಗೆ. ಬಟ್ ಅದ್ರದ್ದು ಆಫೀಸ್ ವರ್ಕ್ ಬೇಕು ಅಂದ್ರೆ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಕೂಡ ಇದೆ. ಎರಡಕ್ಕೂ ಕೂಡ ಟೆಂತ್ ಪಾಸ್ ಕೇಳಿದ್ದಾರೆ. ಸೊ ಅಪ್ಲಿಕೇಶನ್ಸ್ ಬಗ್ಗೆ ನೋಡೋದಾದ್ರೆ ಇಪ್ಪತ್ತಾರು ಜೂನ್ ಇಂದ ಸ್ಟಾರ್ಟ್ ಆಗ್ತಾ ಇದೆ, ಇಪ್ಪತ್ನಾಲ್ಕು ಜುಲೈ ತನಕ ಅರ್ಜಿ ತುಂಬಲಿಕ್ಕೆ ಅವಕಾಶ ಇರುತ್ತೆ. ಸೊ ಲಾಸ್ಟ್ ಡೇಟ್ ಇನ್ನೊಂದ್ಸರಿ ಹೇಳ್ತೀನಿ ಕೇಳ್ಕೊಳ್ಳಿ, ಇಪ್ಪತ್ನಾಲ್ಕು ಜುಲೈ ತನಕ ಅರ್ಜಿಗೆ ಅವಕಾಶ ಇರುತ್ತೆ. ಮತ್ತೆ ಆನ್ಲೈನ್ ಫೀ ಪೇಮೆಂಟ್ ಮಾಡೋಕೆ ಕೂಡ, ಅಂದರೆ ನಾನು ನಿಮಗೆ ಹೇಳ್ದಂಗೆ ಮಹಿಳೆಯರಿಗೆ ಫ್ರೀ, ಎಸ್ ಸಿ ಎಸ್ ಟಿಗೆ free. So but general category ಅವರಿಗೆ ಇಪ್ಪತ್ತೈದು ಜುಲೈ ತನಕ ಅವಕಾಶ ಇರುತ್ತೆ. ನೂರು ರೂಪಾಯಿ ಎಕ್ಸಾಮ್ ಫೀಸ್ ಇರುತ್ತೆ. ಸೊ ಇನ್ನು ಎಕ್ಸಾಮ್ ಯಾವಾಗಿರುತ್ತೆ ಅಂದರೆ ಇಪ್ಪತ್ತು ಸೆಪ್ಟೆಂಬರಿಂದ ಇಪ್ಪತ್ನಾಲ್ಕು ಅಕ್ಟೋಬರ್. ನೀವಿಲ್ಲಿ ಗಮನಿಸ್ಬೋದು, ಒಂದು ತಿಂಗಳು ಎಕ್ಸಾಮ್ ಇದೆ. ಯಾಕೆ ಸರ್ ಒಂದು ತಿಂಗಳು ಎಕ್ಸಾಮ್ ಇರುತ್ತಾ ಇದು ಅಂತಂದರೆ, ನಾನು ನಿಮಗೆ ಅವಾಗಲೇ ತೋರಿಸ್ದಂಗೆ ಲಾಸ್ಟ್ ಟೈಮ್ ಐವತ್ತೇಳು ಲಕ್ಷದ ನಲ್ವತ್ನಾಲ್ಕು ಸಾವಿರದ ಏಳ್ನೂರ ಹದಿಮೂರು ಅರ್ಜಿ ಬಿದ್ದಿದ್ವು. ಸೊ ಅಷ್ಟು ಜನಕ್ಕೆ ಟ್ರಾನ್ಸ್ಪರೆಂಟ್ ಆಗಿ ನೇಮಕಾತಿ ಮಾಡಬೇಕಂದ್ರೆ ಹಲವಾರು ಶಿಫ್ಟ್ಗಳಲ್ಲಿ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡಬೇಕಾಗತ್ತೆ. ಸೊ ಒಂದು ಮಂತ್ಗಿಂತ ಹೆಚ್ಚು ಏನಾಗುತ್ತೆ ಎಕ್ಸಾಮ್ ಡೇಟ್ಸ್ ಇರುತ್ತೆ. ಸೊ ಇದು ನಿಮಗೆ ಮಾಹಿತಿ ಆಗಿತ್ತು. ಇನ್ನು ವೇಕೆನ್ಸೀಸ್ ನಾನು ಹೇಳ್ದಾಗೆ ಎಂ ಟಿ ಎಸ್ಗೆ ಇನ್ನೂ ಬೀಯಿಂಗ್ ಕಲೆಕ್ಟೆಡ್ ಅಂತ ಹೇಳ್ತಾ ಇದೆ. ಹವಲ್ದಾರಿಗೆ ಸಾವಿರದ ಎಪ್ಪತ್ತೈದು ಇದೆ. ಸೊ ಕಳೆದ ಬಾರಿ ಹವಲ್ದಾರಿಗೆ ನೀವು ನೋಡಿದರೆ ಮೂರು ಸಾವಿರದ ಮೂರುವರೆ ಸಾವಿರ ಹವಲ್ದಾರ್ ಇತ್ತು. ಸೊ ಕಂಪ್ಯಾರಿಟಿವ್ಲಿ ಅಗೇನ್ ಇದು ಸ್ಟಾರ್ ಮಾರ್ಕ್ ಏನು ತೋರಿಸುತ್ತೆ ಅಂದರೆ ಟೆಂಟೇಟಿವ್, ಇನ್ನು ಜಾಸ್ತಿ ಆಗ್ಬೋದು. ಸೊ ಅದೊಂದು ಏಜ್ ನೋಡೋದಾದ್ರೆ, ಸರ್ ನನ್ನ ಟೆಂತ್ ಪಾಸ್ ಯಾವಾಗ ಆಗೋಗಿದೆ ಸರ್ ಅಂತ ಅನ್ನೋದಾದ್ರೆ ಹದಿನೆಂಟರಿಂದ ಇಪ್ಪತ್ತೈದು ವಯಸ್ಸು ತನಕ ಎಂ ಟಿ ಎಸ್ಗೆ, ಹದಿನೆಂಟರಿಂದ ಇಪ್ಪತ್ತೇಳು ವಯಸ್ಸು ತನಕ ಹವಲ್ದಾರಿಗೆ. ಹವಲ್ದಾರ್ ಯಾವ್ದ್ರಲ್ಲಿ? Central Board of Indirect Taxes and Customs ಮತ್ತು ಸೆಂಟ್ರಲ್ ಬ್ಯೂರೋ ಆಫ್ ನಾರ್ಕೋಟಿಕ್ಸ್ನಲ್ಲಿ ಹವಲ್ದಾರ್ ಇದೆ ಅಲ್ವಾ, ಅದಕ್ಕೆ ಇಪ್ಪತ್ತೇಳು ವಯಸ್ಸು ತನಕ. ಇಪ್ಪತ್ತೈದು ವಯಸ್ಸು ತನಕ ಎಂ ಟಿ ಎಸ್ಗೆ ಇರುತ್ತೆ. ಸರ್ ನಂದು ಏಜ್ ಬಾರ್ ಆಗ್ತಾ ಇದೆ ಅಂದರೆ ಒಂದಿಷ್ಟು ರಿಲ್ಯಾಕ್ಸೇಷನ್ ಇರುತ್ತೆ ನೋಡಿ. ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ರಿಲ್ಯಾಕ್ಸೇಷನ್, ಒ ಬಿ ಸಿಗೆ ಮೂರು ವರ್ಷ, ಪಿ ಡಬ್ಲ್ಯೂ ಡಿ ಅಲ್ಲಿ ಬೇರೆ ಬೇರೆ ಥರದವರಿಗೆ ಹತ್ತು ವರ್ಷ, ಹದಿಮೂರು ವರ್ಷ, ಹದಿನೈದು ವರ್ಷ ಇರುತ್ತೆ. ಎಕ್ಸ್ ಸರ್ವಿಸ್ನವರಿಗೆ ಮೂರು ವರ್ಷ ಮಿಲಿಟರಿ ಸರ್ವಿಸನ್ನು ಮೈನಸ್ ಮಾಡಿ. ಸೊ ಈ ಥರ ನಿಮಗೆ ಏನು ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. ಸೊ ಇನ್ನು ಎಸೆನ್ಷಿಯಲ್ ಕ್ವಾಲಿಫಿಕೇಶನ್ ಟೆಂತ್ ಸ್ಟ್ಯಾಂಡರ್ಡ್, ನಾನು ನಿಮಗೆ ಹೇಳ್ದಂಗೆ ಟೆಂತ್ ಸ್ಟ್ಯಾಂಡರ್ಡ್. ಸೊ ಈ ವರ್ಷ ಟೆಂತ್ ಇರೋರು ಅಪ್ಲೈ ಮಾಡ್ಬೋದಾ ಅಂದರೆ ಇಲ್ಲ, ಯಾಕಂದರೆ ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಒಳಗಡೆ ನಿಮಗೆ ಏನಾಗಿರಬೇಕು, ಡಿ ಕಟ್ ಆಫ್ ಡೇಟ್ ಇದೆ. ಸೊ ಅಷ್ಟರೊಳಗಡೆ ಪಾಸ್ ಆಗಿರಬೇಕು. ಸೊ ಹೋದ ವರ್ಷ ಎಸ್ ಎಲ್ ಸಿ ಮಾಡಿದವರು ಕೂಡ ಹಾಕ್ಬೋದು ಇದಕ್ಕೆ. ಇನ್ನು ಎಕ್ಸಾಮ್ ಪ್ಯಾಟ್ರನ್ನು ಸ್ವಲ್ಪ ಡಿಫ್ರೆಂಟ್ ಇದೆ ನೋಡಿ. ಕ್ವಾಂಟ್ಸು ರೀಸನಿಂಗ್ ಇಂಗ್ಲೀಷ್ ಜಿ ಕೆನೇ ಇರುತ್ತೆ, ಬಟ್ ಸ್ವಲ್ಪ ಡಿಫ್ರೆಂಟ್ ಇದೆ ನೋಡಿ. ಏನಿರುತ್ತೆ ಅಂದರೆ ಎರಡು ಸೆಷನ್ ಇರುತ್ತೆ, ಸೆಷನ್ ಒನ್ ಸೆಷನ್ ಟು ಅಂತ. ಮಧ್ಯದಲ್ಲಿ ಏನು ಗ್ಯಾಪ್ ಎಬ್ಸ್ ಕಳಿಸಲ್ಲ, ಬಟ್ ಒಂದು ಐದು ನಿಮಿಷ ಬ್ರೇಕ್ ಕೊಡ್ತಾರೆ ಅಷ್ಟೇ. ಅಂದರೆ ಒಂದಾದ್ಮೇಲೆ ಇನ್ನೊಂದು ಬರುತ್ತೆ. Forty five minutes forty five minutes ಎರಡು ಸೆಷನ್, ಮುಕ್ಕಾಲು ಗಂಟೆ ಮುಕ್ಕಾಲು ಗಂಟೆ, ಟೋಟಲು ಒಂದೂವರೆ ಗಂಟೆ ಹತ್ತತ್ರ ಇರುತ್ತೆ. ಸೊ ಏನಪ್ಪ ಇರುತ್ತೆ ಅಂತಂದರೆ ಫಸ್ಟ್ ನೋಡಿ, ಸೆಷನ್ ಒನ್ನಲ್ಲಿ ಕ್ವಾಂಟ್ಸು ಮತ್ತು ರೀಸನಿಂಗು ಇಪ್ಪತ್ತಿಪ್ಪತ್ತು ಮಾರ್ಕ್ಸು ಅರವತ್ತು ಅರವತ್ತು ಮಾರ್ಕ್ಸಿಗೆ, ಅಂದರೆ ಇಪ್ಪತ್ತಿಪ್ಪತ್ತು ಕ್ವಶನ್ನು ಅರವತ್ತು ಅರವತ್ತು ಮಾರ್ಕ್ಸಿಗೆ. ಎರಡನೇ ಸೆಷನ್ನು ಜಿ ಕೆ ಮತ್ತು ಇಂಗ್ಲೀಷು ಇಪ್ಪತ್ತೈದು ಇಪ್ಪತ್ತೈದು ಕ್ವಶನ್ನು ಎಪ್ಪತ್ತೈದು ಎಪ್ಪತ್ತೈದು ಮಾರ್ಕ್ಸಿಗೆ. ಗೊತ್ತಾಗ್ತಿದೆ ಅಲ್ವಾ? ಇಲ್ಲಿ ಅರವತ್ತರವತ್ತು ನೂರಿಪ್ಪತ್ತು, ಇಲ್ಲಿ ಎಪ್ಪತ್ತೈದು ಎಪ್ಪತ್ತೈದು ನೂರೈವತ್ತು. ಸೊ ನೂರಿಪ್ಪತ್ತು ನೂರೈವತ್ತು ಅಂದರೆ ಟೂ ಸೆವೆಂಟಿ ಮಾರ್ಕ್ಸಿಗೆ ಟೋಟಲ್ ಆಗಿ ನೀವು ಬರೀತೀರಾ. ಸೊ ಫಾರ್ಟಿ ಮತ್ತು fifty ninety questions two seventy ಮಾರ್ಕ್ಸಿಗೆ ಬರೀತೀರಾ. ಮತ್ತು ಇನ್ನೊಂದು ಇಲ್ಲಿ ನೀವು ನೋಡಬೇಕು, ಈ ಸೆಷನ್ ಒನ್ನಲ್ಲಿ ಇರೋದಕ್ಕೆ ನೆಗೆಟಿವ್ ಮಾರ್ಕಿಂಗ್ ಇರಲ್ಲ. ಸೊ ನೀವು ಸೆಷನ್ ಒನ್ನಲ್ಲಿ ಎಲ್ಲದಕ್ಕೂ ಕೂಡ ನೀವು ಅರ್ ಏನು ಆಪ್ಷನ್ಸನ್ನು ಫಿಲ್ ಮಾಡ್ಬೋದು. ಸೆಷನ್ ಟೂ ಇದೆಯಲ್ಲ, ಅಂದರೆ ಜಿ ಕೆ ಮತ್ತು ಇಂಗ್ಲೀಷ್, ಅದಕ್ಕೆ ಮಾತ್ರ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಸೊ ಇದನ್ನು ನೀವು ಗಮನಿಸಬೇಕು. ಇದು ಸ್ವಲ್ಪ ಡಿಫ್ರೆಂಟ್ ಇದೆ ನಾರ್ಮಲ್ ಎಸ್ ಎಸ್ ಸಿ ಎಕ್ಸಾಮ್ಸ್ಗಿಂತ. ಸೊ ಏನಿದೆ, ಎರಡು ಸೆಷನ್ ಇರುತ್ತೆ, ಪ್ರತಿ ಸೆಷನ್ಗೆ ಮುಕ್ಕಾಲು ಗಂಟೆ ಸಮಯ, ಮೊದಲನೇ ಸೆಷನಲ್ಲಿ ಕ್ವಾಂಟ್ಸು ರೀಸನಿಂಗ್ ಇರುತ್ತೆ, ಇಪ್ಪತ್ತು ಇಪ್ಪತ್ತು ಕ್ವಶನ್ ಇರುತ್ತೆ, ಅರವತ್ತು ಅರವತ್ತು ಮಾರ್ಕ್ಸಿಗೆ, ಅಂದರೆ ನೂರ ಇಪ್ಪತ್ತು ಮಾರ್ಕ್ಸಿಗೆ ಇರುತ್ತೆ. ಸೆಷನ್ ಟೂ ಅಲ್ಲಿ ಮತ್ತೆ ಮುಕ್ಕಾಲು ಗಂಟೆಗೆ ಇರುತ್ತೆ, ಇಂಗ್ಲೀಷ್ ಜಿ ಕೆ ಇರುತ್ತೆ, ಇಪ್ಪತ್ತೈದು ಇಪ್ಪತ್ತೈದು ಪ್ರಶ್ನೆ ಇರುತ್ತೆ, ಎಪ್ಪತ್ತೈದು ಎಪ್ಪತ್ತೈದು ಅಂಕಕ್ಕೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಸೊ ಈ ರೀತಿ ಇರುತ್ತೆ. ಇನ್ನು ನಾನು ನಿಮಗೆ ಹೇಳಿದೆ ಹವಾಲ್ದಾರ್ ಪೋಸ್ಟ್ ಇದೆ ಅಂತ. ಹವಾಲ್ದಾರ್ ಪೋಸ್ಟ್ ಇದಕ್ಕೆ ಸಿ ಬಿ ಐ ಸಿ ಮತ್ತು ಸಿ ಬಿ ಎನ್ ಅಲ್ಲಿ ಏನು Central Board of Indirect Taxes and Customs ಮತ್ತು ಸೆಂಟ್ರಲ್ ಬ್ಯೂರೋ ಆಫ್ ನಾರ್ಕೋಟಿಕ್ಸ್ ಇದೆ, ಅವರಿಗೆ ಪಿ ಇ ಟಿ ಮತ್ತು ಪಿ ಎಸ್ ಟಿ ಇರುತ್ತೆ. ಪಿ ಇ ಟಿ ಅಂದರೆ physical endurance test, P S T ಅಂದರೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್, ಎರಡನ್ನೂ ಕೂಡ ಮಾಡ್ತಾರೆ. ಸೊ ಏನಪ್ಪಾ ಅಂದರೆ ರನ್ನಿಂಗ್ ಅಲ್ಲ, ವಾಕಿಂಗು ಸಾವಿರದ ಆರುನೂರು ಮೀಟ್ರ್ ಹದಿನೈದು ನಿಮಿಷ ಟೈಮು. ಹದಿನೈದು ನಿಮಿಷದಲ್ಲಿ ಒಂದು ಪಾಯಿಂಟ್ ಆರು ಕಿಲೋಮೀಟ್ರು ಅಥವಾ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಮೀಟರ್ಸನ್ನು ನಡಿಬೇಕು. ಮಹಿಳೆಯರಿಗೆ ಒಂದು ಕಿಲೋಮೀಟರನ್ನು ಇಪ್ಪತ್ತು ನಿಮಿಷದಲ್ಲಿ ನಡೆಯುವಂತಹ ಫಿಸಿಕಲ್ ಇರುತ್ತೆ. ಎಲ್ಲರೂ ನಡಿಬೋದಲ್ವೇನ್ರಿ? ನೀವು ಒಂದು ನಿಮಿಷ ಇಪ್ಪತ್ತು ನಿಮಿಷದಲ್ಲಿ ಇಪ್ಪತ್ತು ಒಂದು ಕಿಲೋಮೀಟರ್ ನಡೆಯೋಕ್ಕಾಗಲ್ವಾ ಮಹಿಳೆಯರಿಗೆ? ಪುರುಷರಿಗೆ ಹದಿನೈದು ನಿಮಿಷದಲ್ಲಿ ಒಂದೂವರೆ ಕಿಲೋಮೀಟರ್ ನಡೆಯೋಕ್ಕಾಗಲ್ವಾ? ನಡೀಬೋದು. ಸೊ ಫಿಸಿಕಲ್ ತುಂಬ ಈಸಿ ಇದೆ. ಸೊ ಇದ್ರ ಬಗ್ಗೆ ಏನು ವರಿ ಮಾಡೋದೇನು ಬೇಡ. ಇನ್ನು ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ನೋಡೋದಾದರೆ ಹೈಟು ನೂರೈವತ್ತೇಳುವರೆ ಸೆಂಟಿಮೀಟರ್ ಇದೆ. ಸೊ ಇದನ್ನು ನೀವು ಗಮನಿಸ್ಬೋದು. ಚೆಸ್ಟು ಎಂಬತ್ತೊಂದು ಸೆಂಟಿಮೀಟರ್ ಇರುತ್ತೆ ಪುರುಷರಿಗೆ. ಮಹಿಳೆಯರಿಗೆ ನೂರೈವತ್ತೆರಡು ಸೆಂಟಿಮೀಟರ್ ಹೈಟ್ ಇರಬೇಕು. ವೆಯ್ಟ್ ಇರ್ತದೆ ನಲವತ್ತೆಂಟು ಕೆ ಜಿ ಇರುತ್ತೆ, ಆಯಿತಾ? ಯಾರಿಗೆ? ಮಹಿಳೆಯರು minimum forty eight K G ಇರಬೇಕು, one fifty two centimetre height ಇರಬೇಕು. ಪುರುಷರಿಗಾದರೆ one fifty seven point five centimetre minimum height ಇರಬೇಕು, ಏಯ್ಟಿ ಒನ್ ಸೆಂಟಿಮೀಟರ್ ಏನಿರಬೇಕು ಚೆಸ್ಟ್ ಇರಬೇಕು ಅಂತ ಹೇಳ್ಬಿಟ್ಟು. ಸೊ ಇದು ಹವಲ್ದಾರಿಗಾಗಿರುತ್ತೆ. ಇನ್ನು ಪೋಸ್ಟ್ ನೋಡೋದಾದರೆ ಈಗ ಸದ್ಯಕ್ಕೆ ಕೊಟ್ಟಿರುವಂಥ ಪೋಸ್ಟ್ ನೋಡಿ, ನಮ್ಮ ಬೆಂಗಳೂರಿನಲ್ಲಿ ಇಲ್ಲಿದೆ ನೋಡಿ. ಬೆಂಗಳೂರಿನಲ್ಲಿ ಸಿ ಜಿ ಎಸ್ ಟಿ ಆಫೀಸ್ನಲ್ಲಿ ಮೂರು ಅನ್ರಿಸರ್ವ್ಡ್ಗೆ, ಒಂದು ಎಸ್ ಸಿಗೆ, ಒಟ್ಟಾರೆ ಎಂಟು ಪೋಸ್ಟು, ಮೂರು ಒ ಬಿ ಸಿಗೆ, ಒಂದು ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ, ಒಟ್ಟಾರೆ ಎಂಟು ಪೋಸ್ಟ್ಗಳನ್ನು ಯಾರಿಗೆ ಕೊಟ್ಟಿದ್ದಾರೆ ಬೆಂಗಳೂರಿನಲ್ಲಿ ಹವಲ್ದಾರ್ ಆಗಲಿಕ್ಕೆ. ಸೊ ನೀವು ಕರ್ನಾಟಕ ಕೇರಳ ರೀಜನ್ ಅಪ್ಲೈ ಮಾಡ್ತಾ ಬೆಂಗಳೂರಿನ ಪೋಸ್ಟ್ಗೆ ನೀವು ಅಲ್ಲಿ ಏನು ಮಾಡಿರ್ತಾರೆ, ಪ್ರಯಾರಿಟೀಸ್ ಕೊಡ್ಲಿಕ್ಕೆ ಹೇಳಿರ್ತಾರೆ. ಸೊ ನೀವು ಬೆಂಗ್ ಕೆ ಕೆ ಆರ್ ಅನ್ನ ಕೊಟ್ಟಿದ್ರೆ ಬೆಂಗಳೂರಿನಲ್ಲಿ ನಿಮಗೆ ಸಿಗೋ ಚಾನ್ಸಸ್ ಇರುತ್ತೆ. ಇನ್ನು Central Bureau of Narcotics Directorate ಡಿಪಾರ್ಟ್ಮೆಂಟಲ್ಲಿ ಹವಲ್ದಾರ್ total ನಲ್ವತ್ತು ಪೋಸ್ಟ್ ಇದಾವೆ. ಇದು ಟೆಂಟೇಟಿವ್ ಅಗೇನ್, ಇದಕ್ಕೆ ಎಮ್ ಟಿ ಎಸ್ ಪೋಸ್ಟ್ ಬೇರೆ ಮತ್ತೆ ಆ್ಯಡ್ ಆಗುತ್ತೆ, ಮತ್ತೆ ಇದಕ್ಕೂ ಕೂಡ ಎಕ್ಸ್ಟ್ರಾ ಪೋಸ್ಟ್ಗಳು ಆ್ಯಡ್ ಆಗ್ತವೆ. ಸೊ ಹಾಗಾಗಿ ಇಷ್ಟನ್ನು ಹೇಳ್ತಾ ಇದು ಎಮ್ ಟಿ ಎಸ್ ಆಗಿತ್ತು. ಸೊ ಯಾರ್ಯಾರು S S L C pass ಮಾಡಿದ್ದೀರಾ, ಏಜ್ ಲಿಮಿಟ್ ಬರುತ್ತೆ, ಏಜ್ ರಿಲ್ಯಾಕ್ಸೇಷನ್ ಕೂಡ ಹೇಳಿದ್ದೀನಿ, ಪ್ಯಾಟ್ರನ್ ಕೂಡ ಹೇಳಿದ್ದೀನಿ, ಯಾವ ಥರ ಡಿಫ್ರೆಂಟ್ ಇದೆ ಅನ್ನೋದನ್ನು ಕೂಡ ಹೇಳಿದ್ದೀನಿ. ಸೊ ಇದು ಕೂಡ ಇನ್ನು ಎಕ್ಸಾಮ್ ಅನ್ನು ಸೆಪ್ಟೆಂಬರಿಗೆ ಇರುತ್ತೆ, ಈಸಿಲಿ ತಯಾರು ಮಾಡ್ಬೋದು. ಸೊ ಎಷ್ಟೋ ಲಕ್ಷ ಅರ್ಜಿ ಬೀಳೋದನ್ನು ನೀವು ಗಮನಿಸಬೇಡಿ. ಅದರಲ್ಲಿ ಈಗ ಐವತ್ತೇಳು ಲಕ್ಷ ಜನ ಅರ್ಜಿ ಹಾಕ್ಯಾರೆ ಅಂದರೆ ಅದರಲ್ಲಿ ಹನ್ನೊಂದು ಸಾವಿರ ಜನ ಮಾತ್ರ ಸೆಲೆಕ್ಷನ್ ಆಗುವಂಥದ್ದು. ಸೊ ಅಂದರೆ ಅಷ್ಟು ಜನ ಮಾತ್ರ ಆ್ಯಕ್ಚುಲಿ ಒಂದು ಇಪ್ಪತ್ತು ಸಾವಿರ ಜನ ಓದಿರ್ಬೋದು ಅಷ್ಟೇ. ಇನ್ನೆಲ್ಲ ಜಸ್ಟ್ ಆಸ್ ಅ ಅಪ್ಲಿಕೆಂಟ್ ಇರ್ತಾರೆ, ಆಸ್ ಅ ಆಸ್ಪಿರೆಂಟ್ ಇರೋದಿಲ್ಲ. ಸೊ ಅಪ್ಲಿಕೆಂಟನ್ನು ನೀವು ನೋಡಿ ಎದುರ್ಕೋಬಾರ್ದು. ಸೊ ನಿಮ್ಗೇನಾದರೂ ಕೋಚಿಂಗ್ ಬೇಕಿತ್ತು ಅಂದರೆ ಸ್ನೇಹಿತರೆ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ಗೆ ನೀವು ಸಂಪರ್ಕಿಸ್ಬೋದು, ಅಥವಾ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ನಲ್ಲಿ ಸತತ ಹತ್ತು ವರ್ಷದಿಂದ ಉತ್ತಮ ಫಲಿತಾಂಶ ದಾಖಲಿಸ್ಕೊಂಡು ಬರ್ತಿರುವಂತಹ ಅಚೀವರ್ಸ್ ಕೋಚಿಂಗ್ ಸೆಂಟರ್ಗೆ ಖುದ್ದಾಗಿ ಭೇಟಿ ನೀಡ್ಬೋದು. ಫ್ರೀ ಕೆರಿಯರ್ ಕೌನ್ಸಿಲಿಂಗ್ ಇರುತ್ತೆ, ಫ್ರೀ ಡೆಮೋ ಕ್ಲಾಸಸ್ ಇರುತ್ತೆ, ಎಲ್ಲ ಕೇಳಿನೇ ನೀವು ಅಡ್ಮಿಷನ್ ಮಾಡ್ಕೊಬೋದು. ಮಾರ್ನಿಂಗ್ ಬ್ಯಾಚ್ ಇದೆ, ಈವ್ನಿಂಗ್ ಬ್ಯಾಚ್ ಇದೆ. ಸೊ ಯಾವುದಕ್ಕಾದ್ರೂ ನೀವು ಆನ್ಲೈನ್ ಬ್ಯಾಚ್ ಕೂಡ ಇದೆ. ಸೊ ನೀವು ಯಾವುದಕ್ಕಾದ್ರೂ ಈ ನಂಬರ್ನ ಸಂಪರ್ಕಿಸಿ ಅಂತ ಹೇಳ್ತಾ ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಇದರ ಸ್ಟ್ರಾಟಜಿ ವಿಡಿಯೋಸ್ ಅಥವಾ ಪ್ರೀವಿಯಸ್ ಇಯರ್ ಕ್ವಶನ್ ವಿಡಿಯೋಸ್ ಬೇಕಿತ್ತು ಅಂದರೆ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು.